ಅಲ್ಲೊಂದು ಐತ್ರಿ.
ಅಂತ.
ಚಕ್ಕಿ ಮಾಡ್ಕೊಂಡ್ರು, ತಡ್ಕೊಂಡ್ಮೇಲೆ ಮುಳುಗಿ.
ಹ್ಞೂ. ಅಂದ್ರೆ ಎಷ್ಟೊತ್ತಿಗೆ ಮಧ್ಯ?
ಮೂರು ಮೂರುವರೆ ಸರ್.
ಮೂರು ಮೂರು ಅಂದ್ರೆ ಇಬ್ರು ಕೂಡೇ ಬಂದಿದ್ರು.
ಇಬ್ರು ಕೂಡೆ ಬಂದ್ ಅಲ್ಲಿ ದೌಣಿ ಐತಲ್ಲ ಸರ್ ಹುಡುಗಿದು, ಅಲ್ಲಿ ಇದಾವಲ್ಲ,
ಹ್ಞೂ ಹ್ಞೂ ಅವನೇ ಬಂದು ಹಾಕಿನ ಕರ್ಕೊಂಡು.
ಅವರೇ ಹೇಳ್ಕೊಂಡ್ ಇಬ್ರು ಹೇಳ ಇಬ್ರು ಹಿಡ್ಕೊಂಡೇ ಬಂದ್ರು.
ಹೌದಾ? ಅಂದ್ರೆ ಅಲ್ಲಿ ತನಕ ಹೋಗ್ಯಾರ ಮುಂದಕ್ಕೆ.
ಅಲ್ಲಿ ತನಕ ಬಂದಾರ ಸರ್ ಅವರು. ನಾವೆಲ್ಲರೂ ಇಡೀ ಜನನ ನೋಡ ನಾವೆಲ್ಲ ಕೂಗಿದ್ವಿ ಸರ್, ಕಾಪಾಡ್ರಿ ಕಾಪಾಡಂತ. ಯಾರು ಕಾಪಾಡ್ಲಿಲ್ಲ ಸರ್. ಹೊಸ ನೀರು ಬಿಟ್ಟು ಮೂರು ದಿವಸ ಸರ್ ನೀರು
ಇಲ್ಲಿ ಇರ್ತಿದ್ರು ಹುಡ್ರು ಮುಳ್ಳು ಹಾಕ್ಬಿಟ್ಟಾರಲ್ಲ.
ಹಿಂಗಾಗಿ ಅದು ಇದಕ್ಕೆ.
ಅಂದ್ರೆ ಭಾಳ ಬೇಜಾರಾಯ್ತು ಸರ್ ನಮ್ಗೆ. ಎಲ್ಲರೂ ಅಳುವು ಹತ್ತು ಬಿಟ್ಟು ನಮಗೆ ಈ ಕಡೆ ಇರೋರೆಲ್ಲ ಚಿಕ್ಕ ಜನ, ಇಡೀ ಜನ. ನಾನು ನಾ ಏನಾರ ಈ ಕಡೆ ಬಂದಿದ್ರೆ ನಾವೆಲ್ಲ ಅಲ್ಲಿ ಇದೆ ಸರ್, ನಮ್ಮ ಮನೆ ಎದುರಿಗಿನ ಬಿದ್ದಾರೆ ಸರ್.
ನೀವು ನಿಮ್ಮ ಮನೆ ಎಲ್ಲಿ ಐತೆ ಇದು? ನಮ್ಮ ಮನೆ ಎದುರಿಗೆ ಆತನ?
ಇಲ್ಲಿ ಬಿದ್ದದ್ದು ಇಲ್ಲಿ ನಮ್ಮ ಮನೆ ಎದುರಿಗೆ ಮುಳುಗಿದ್ರು.
ಹೌದು.
ಅವ್ರು ಏನಾರ ಈ ಕಡೆ ಬಂದ್ಬಿಟ್ರೆ ನಾವ್ ಏನ್ಸರ ಜೋ ಕಾಪಾಡ್ಬಿಡ್ತೀವಿ ಸರ್. ಈ ಕಡೆ ಬಂದಿದ್ರೆ ನಾನು ಎಷ್ಟು ಮೂರು ಜನಕ್ಕೆ ಕಾಪಾಡೀನಿ ಸರ್. ನನ್ನ ನಾ ಜಗ್ಗಿ ಹತ್ಬಿಟ್ಟು ಸರ್ ನಾನು ನಿನ್ನೆ ನೆನ್ಸ್ಕೊಂಡು ಭಾಳ.
ಹೌದಲ್ಲ?
ಈಗ ಬಂದಾರಲ್ಲ ಸರ್, ಅವ್ರು ಹುಡ್ಕಕ್ ಬಂದಾರ ಸರ್.
ನಾನೇ ನಾನೇ ಓಡ್ಕೊಂಬಂದೆ. ಎಲ್ಲ ಡಿಸೈಡ್ ಆಗಿ ಬಂದಾರ ಬಿಡೋಣ. ನಾಲ್ಕು ಮೂರು ಐವತ್ತಾಗಿತ್ತು ಟೈಮ್. ಆ ಟೈಮ್ನಲ್ಲಿ ಹುಡುಗ ಹುಡುಗಿ ಬಿದ್ದಿದ್ರು. ಅಲ್ಲಿಂದ ಕೂಗ್ಕಂತ ಬಂದೀವಿ ನಾವು. ಇಷ್ಟಿಗೆವರೆಗೂ ಬಂದ್ರು. ಇಲ್ಲಿವರೆಗೆ ಬಂದ ತಕ್ಷಣ ಮುಳುಗ್ಬಿಟ್ರು. ಇಲ್ಲಿಂದ ಈ ಸೈಡಿಂದ ಯಾರು ಇದು ಮಾಡಲಿಲ್ಲ.
ಇದು ನೋಡಿ ಈ ಕಡೆ.
ಅಲ್ಲಿ ಮುಳುಗಿದವ್ರು ಮತ್ತೆ ಇಲ್ಲಿ ಎದ್ದೇಳಿಲ್ಲ. ಮತ್ತೆ ಅಲ್ಲಿ
ಎಲ್ಲಿಯಾರ ಏನಂತ್ರಿ ಅವ್ರು?
ಅವರು ಗೊತ್ತಿಲ್ಲ ಎಲ್ಲಿಯವ್ರು ಅಂತೇಳಿ. ಆಮೇಲೆ ಗೊತ್ತಾಯ್ತು ಇವರೆಲ್ಲ ಹೋದ್ಮೇಲೆ ಅವರು ತಾಯಿ ಆಮೇಲೆ ಇನ್ನೊಬ್ರು ಯಾರೋ ಬಂದಿದ್ರು, ಅವ್ರು ಹೇಳಿದ್ರು
ಇದು ನೋಡಿ ಭಯ.
ಹ್ಮ್.
ಲಿಂಗಾಪುರ ಹುಡುಗನ್ ಬಂದು ಲಿಂಗಾಪುರ ಅಂತ ಹೇಳಿದ್ರು, ಹುಡುಗಿ ಬಂದು ಯಾವುದು ಸಾಣಾಪುರ ಅಂತ ಹೇಳಿದ್ರು.
ಈಗ ಅಲ್ಲಿ ವೇಲ್ ಐತಲ್ಲ ಅವ್ರದ್ದು ಅನ್ರಿ ಇದು?
ಆ ಚಪ್ಪಲಿ ಕೂಡ ಇದೆ, ವೇಲ್ ಕೂಡ ಇದೆ, ಅಲ್ಲಿ ಅಲ್ಲಿ ಸ್ಲಿಪ್ಪರ್ ಕೂಡ ಇದೆ.
ಹಾಂ ಹಾಂ.
ಅವರು ಅಲ್ಲಿಗೆ ಇಳಿದು ಬಿಟ್ಟೆ ಎಗರಿರೋದು ಅವ್ರಿಬ್ರು ಒಂದೇ ಸರಿಗೆ. ಹಾ, ನಾನ್ ನೋಡಿಲ್ಲ, ನಮ್ಮ ಫಾದರ್ ನೋಡಿದ್ರು. ಆಮೇಲೆ ಅವ್ರು ಬಿದ್ದ ಮೇಲೆ ಇಬ್ರು ಮ್ಯಾಗ ಎದ್ದೆದ್ದು ನೋಡೋ ಟೈಮ್ ನಾನ್ ನೋಡಿರೋದು.
ಅಂದ್ರೆ ಬದುಕಂತ ಇದು ಇತ್ತ?
ಅವಾಗ ನೋಡಿರೋದು ಇತ್ತು ಇತ್ತಿತ್ತು ಬಟ್ ಅಲ್ಲಿ ಎಲ್ಲ ಮುಳ್ಳಿರೋ ತೊಂದರೆ ಇರೋದ್ರಿಂದ ಯಾರು ಇಳಿಯೋಕ್ಕೂ ಆಗಿಲ್ಲ, ಏನಾಗಿಲ್ಲ.
ಉಳ್ಕೊಂಡು ಈ ಕಡೆ ಈ ಕಡೆ ನೋಡಿ, ಈ ಕಡೆ.
ಹೇಳಕ್ಕಾಗಲ್ಲ ಸರ್, ಇಲ್ಲಂತೂ ಮುಳ್ಳುಗಳಿದ್ದಾವೆ, ಅಲ್ಲಿ ಹಾಕಿದಾರೆ ಮುಳ್ಳುಗಳು. ಅದರಲ್ಲಿ ಸಿಗೆ ಬಿದ್ದಿದ್ರೆ ಸಿಗೆ ಬಿದ್ರು, ಇಲ್ಲಾಂದ್ರೆ ಸೀದಾ ಸಾಣಾಪುರ. ಅವ್ರಿಬ್ರು ಬಂದಿರೋ.
ಬಟ್ ನೀರಿನ ಬಿದ್ಮೇಲೆ ಏನು?
ಹಾ, ಅದು ಈ ನೀರಲ್ಲಿ ಬಿದ್ದ ಮೇಲೆ ಅವ್ರ ರಿಲೇಷನ್ ಯಾರೋ ಒಬ್ರು ಮ್ಯಾಗಡೆ ನಿಂತ್ಕೊ ಎಪ್ಪೋ ಎವೋ ಕಾಪಾಡ್ರಿ ಕಾಪಾಡ್ರಿ ಅಂತ ಕೂಗಾಡ್ತಿದ್ದ. ಬಟ್ ಯಾರಂತ ಗೊತ್ತಿಲ್ಲ ಆ ಮನುಷ್ಯ. ಅವಾಗ ನಾವು ನೋಡಿರೋದೆಲ್ಲ.
ಯಾರು ರಕ್ಷಣೆಗೆ ಯಾರು ನೆಗರಿದ್ರೆ
ಯಾರು ಎಗ್ರಿಲ್ಲ ಸರ್, ಯಾರು ಎಗ್ರಿಲ್ಲ.
ಇಲ್ಲ.
ಎಲ್ಲ ಜನರು ಇದ್ರು ಸರ್. ಆ ಮುಳ್ಳು ಇರೋದು ಬಂದ್ರೆ ಏನಿಲ್ಲ, ಯಾರು ಎಗ್ರಿಲ್ಲ ಅಲ್ಲಿ.
ಇಲ್ಲ, ಮತ್ತೆ ಮೀನು
ಈ ತರ ಏನೋ ಕ್ಲೀನ್ ಆಗಿದ್ರೆ ಎಗ್ರುತ್ತಿದ್ರೇನೋ, ಬಟ್ ಆ ಕಡೆ ಯಾರು ಎಗ್ರಿಲ್ಲ.
ಮೀನಿಗೆ ಹಿಡಿಯೋರು ಯಾರು?
ಎಲ್ಲಾರು ಇದ್ರು ಸರ್, ಮೀನ್ ಇರೋರು, ಬಟ್ ಯಾರು ಎಗ್ರಿಲ್ಲ ಅಲ್ಲಿ.